ಅಯ್ಯೋ ಬಿಡು ಬಿಡವ, ಅದಕ್ಕೆ ಅದಕ್ಕೆ ಕಾಲೊತ್ತೀಯ ನನಗೆ.
ಅಕ್ಕ, ನಾನು ಸಂಸ್ಬಿಡಕ್ಕ. ನಿನ್ನ ನಾನು ಎಷ್ಟೊಂದು ಕೀಳಾಗಿ ನೋಡ್ಕೊಂಡೆ. ನಿಜಕ್ಕೂ ನೀನು ಎಷ್ಟೊಂದು ಒಳ್ಳೆಯವಳು, ನನಗೆ ಈಗ ಅರ್ಥ ಆಯ್ತು ಕನಕ.
ಏ ಬಿಡು ಬಿಡು, ಕಾಲ್ಗಿಲ್ ಒತ್ಬಿಡಂಗೆ ಬಿಡು, ಬಾ ಬಾ, ಮೇಲೆ ಕುತ್ಕೋ.
ಇಲ್ಲ ಕನಕ, ನಿನ್ಗೆ ಎಷ್ಟು ಸೇವೆ ಮಾಡಿದ್ರು ಕಮ್ಮಿನೇ. ನನಗೆ ಹುಷಾರಿಲ್ದ ಹೋದಾಗ ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗು ಅಂತ ಕಳಿಸಿದಂತಲ್ಲ, ಅವ್ರಂಗಂದ್ರು.
ಸಿಕ್ಕಿಲ್ಲ ಬಿಡು ಬಿಡು ಕಾಲ, ಕುತ್ಕೊಳ್ಳಿ ಮೇಕ್ ಬಾ.
ಇಲ್ಲ ಕನಕ, ನಾನು ಏನಿದ್ರು ನಿನ್ನ ಕಾಲಂತವಿರ್ಬೇಕು ಅಷ್ಟೇಯ. ಅಕ್ಕ, ನಾನು ಸಂಸ್ಬಿಡು. ನಾನು ನಿನ್ನ ಭಾಳ ಕಠಿಣವಾಗಿ ನಡ್ಕೊಬಿಟ್ಟೆ ನಿನ್ನ ಜೊತೆ. ನೆನ್ಸ್ಕೊಂಡ್ರೆ ನನ್ನ ಮೇಲೆ ನನಗೆ ಅಸಹ್ಯ ಆಯ್ತದೆ ಕಣಕ್ಕ. ನಿಜವಾಗ್ಲೂ ನೀನು ದೇವ್ರಂತವಳು ಅಕ್ಕ, ನಾನು ಸಂಸ್ಬಿಡು.
ಎದಳ್ ಮ್ಯಾಕೆ ಬಾ, ಆಯ್ತಾ ಕುತ್ಕೋ, ಮೇಲ್ ಕುತ್ಕೋ.
ಇಲ್ಲ ಕನಕ, ಇಲ್ಲೇ ಕುತ್ಕೋತೀನಿ.
ಅಯ್ಯೋ ನೋಡವ, ಅದಕ್ಕೆ ಓಡ್ ಬಂದವ ನಮ್ಮ ಅಕ್ಕ ನೋಡ್ಕೋಬೇಕು ಅಂದ್ಬಿಟ್ಟು. ಮಾದೇವಿ, ನೀನು ಸರಿ ಅದವಳು ನೋಡವ ತಾಯಿ, ನೋಡು ನಿನ್ ತಂಗಿ ಅಕ್ಕ ನೋಡ್ಕೋಬೇಕು ಅಕ್ಕ ನೋಡ್ಕೋಬೇಕು, ಅತ್ತೆ ಊರಲ್ಲಿಲ್ಲ ಅನ್ಕೊಂಡು ಉಣ್ಣೂ ಇಲ್ಲ ತಿನ್ನೂ ಇಲ್ಲ ಓಡ್ ಬಂದ್ಲು ಕಣವ, ನಮ್ಮ ಅಕ್ಕ ನೋಡ್ಕೋಬೇಕು ಸೌಭಾಗ್ಯಕ್ಕೆ ಅನ್ಬಿಟ್ಟು ನೋಡ್ದೆ ಅಕ್ಕನ ಮೇಲೆ ಎಷ್ಟು ಮಟ್ಟ ಪ್ರೀತಿ ಇದೆ ಅನ್ಬಿಟ್ಟು. ಮಾದೇವಿ ಬಾ, ಎದಳ್ ಮ್ಯಾಕೆ ಇಲ್ಲಿ ಕುತ್ಕೋ ಬಾ. ಅವ ಅವಳು ನಿನ್ ಸೇವೆ ಮಾಡಕ್ಕೆ ಅಂತ ಬಂದಿರೋದು. ಏನೇ ಹೇಳಿ ನಮ್ಮ ಅತ್ತೆ ಮನೆ ಮಗಿನ ನಿನ್ ಗರ್ಭದಲ್ಲಿ ಮಡಿಕೊಂಡು ಬೆಳೆಸ್ತಾ ಇದೀ, ಈ ಮನೆ ಬೆಳಕು ಮಾಡ್ತಾ ಇದೀ. ಸುಮ್ಕಿರು, ಒತ್ತಿದ್ರೇನಂತೆ? ಈಗ ಹುಷಾರಿಲ್ದಾನೆ ಮನೆಗಿದಾಗ ನಿನ್ ಗಂಡನ ಕಳಿಸಿ ಹಾಸ್ಪಿಟ್ಲಿಗೆ ತೋರಿಸು ಅಂತ ಹೇಳಿ ನೀವ ನೀನು? ಹಾಂ, ನಾವಾಗಿರ ಹಂಗೆ ಮಾಡ್ತಿದ್ವ? ನಿನ್ನ ಒಳ್ಳೆತನಕ್ಕೆ ಬೆಲೆ ಕಟ್ಟಕ್ಕದ. ಒತ್ಲಿ ಸುಮ್ಕಿರು, ಏನಿಲ್ಲ. ಹಾಂ, ಏನು ಬೇರೆ ಅವಳ ನಿನ್ನ ತಂಗಿ ತಾನೇ? ನಿನ್ನ ತಂಗಿ ಅಲ್ವವ? ನೋಡು, ನನಗೆ ಹಿಂಗೆಲ್ಲ ಇಷ್ಟ ಆಯ್ಕಿಲ್ಲ ಮಾದೇವಿ. ಬಾ ನೀನು, ಬೆಮ್ಮ ಮೇಲೆ ಕೂತ್ಕೋ ಬಾ ನೀನು. ಹಿಂಗೆಲ್ಲ ನಂಗೆ ಮಾಡಿದ್ರೆ ನನಗೆ ಒಂಥರ ಮುಜುಗರ ಆಯ್ತದೆ.
ಅಕ್ಕ, ನಾನು ಸಂಸ್ಬಿಡಕ್ಕ, ನೀನು ಭಾಳ ನೋವು ಕೊಟ್ಟಿವ್ನಿ.
ಹಾಂ, ಸಿಕ್ಕಿಲ್ಲ ಬಿಡವ.
ಅಕ್ಕ, ನಿಜವಾಗ್ಲೂ ನೀನು ಇಷ್ಟೊಂದು ಒಳ್ಳೆಯವಳು ಅಂತ ನನಗೆ ಗೊತ್ತಿತ್ತಿಲ್ಲ. ಭಾಳ ಅನ್ಯಾಯ ಮೋಸ ಮಾಡ್ಬಿಟ್ಟೆ ನಿನಗೆ ಕಣಕ್ಕ. ನೀನು ಇರ್ಬೇಕಾ ಸ್ಥಾನಕ್ಕೆ ನಾನು ಬಂದೆ, ಆದರೆ ಭಗವಂತ ಇರಕ್ ಬಿಟ್ಕೊಟ್ನ ಹೇಳು? ಭಾಳ ಮೋಸ ಮಾಡ್ಬಿಟ್ಟೆ ಅಕ್ಕ. ಇನ್ಮೇಲೆ ನಾವು ಚೆನ್ನಾಗಿರೋದ ಕಣಕ್ಕ, ಅಕ್ಕ ತಂಗಿರಂಗೆ. ನೋಡು, ಹಿಂಗಂತವಳೆ, ಎಲ್ಲೋ ಮನೆಗೆ ಬರಕಂಗೆ ಆಸೆ ಮಾಡ್ತಾಳೆ ಅನ್ಕೋಬೇಡ. ನಾನು ಅಲ್ತವೇ ಇರ್ತೀನಿ ಬೇಕಾರೆ, ನಾನು ಅಲ್ಲಿಂದನೇ ಹೋಯ್ತಾ ಬರ್ತಾ ಇರ್ತೀನಿ ನೋಡ್ಕೊಂಡು ನಿನ್ನ. ಏನು ಇಲ್ಲಿ ಇರಬೇಕು ಅಂತ ಏನಿಲ್ಲ ಅಕ್ಕ. ಆದ್ರೂ ನಿನ್ನ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಆಯ್ಕಿಲ್ಲ ಕಣಕ್ಕ. ಅವ್ರಂಗಂದ್ರು ಕಳಿಸ್ತು ಅವಳೆ ಸೌಭಾಗ್ಯನೇ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಂತ ಕಳಿಸಿದ್ದು ಅಂತ ನಂಗೆ ಕೇಳಿ ಭಾಳ ಸಂತೋಷ ಆಯಿತು ಕಣಕ್ಕ. ನಿನ್ನ ಜಾಗದಲ್ಲಿ ನಾನೇ ಇದ್ದಿದ್ರೆ ಸತ್ರ ಸಾಯ್ತಾಳೆ ಅಂತ ಅಂದ ನಾನು. ಆದ್ರೆ ನೀನು ಹಂಗೆ ಅಂದಿಲ್ಲ ನೋಡು. ನಿನ್ನ ದೊಡ್ಡ ಗುಣಕ್ಕೆ ಭಗವಂತ ಒಳ್ಳೇದನ್ನೇ ಮಾಡ್ತಾನೆ, ಸುಮ್ಮನಿರಕ್ಕ. ದೇವ್ರು ನಿನ್ನ ಕಾಪಾಡೇ ಕಾಪಾಡ್ತಾನೆ ಕಣಕ್ಕ.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರವ, ಆಯಿತು. ನಿನಗೆ ಅವ್ರು ಮಾಡ್ಬೇಕಾದ ಕರ್ತವ್ಯ ಮಾಡಲೇಬೇಕಲ್ವಾ? ಕಿರಿಯಳಲ್ಲಿ ಹಿರಿಯಳಲ್ಲಿ ತಾಲಿ ಕಟ್ಟವ್ರೆ ಅಂದಮೇಲೆ ಇಬ್ಬರನ್ನು ಸಮಾನವಾಗಿ ನೋಡ್ಕೋಬೇಕು, ಅದೇ ಸರಿ. ನಡಿ, ಊಟ ಮಾಡಿ ಇಕ್ಕ ಬರೋಣ.
ಏನು ಬೇಡ ಕಣಕ್ಕ, ಅಲ್ಲೇ ಅಡುಗೆ ಮಾಡೀವಿ, ಊಟ ಮಾಡ್ತೀವಿ.
ಬಾಲೆ ಮಾದೇವಿ ಬಾ, ಹೋಗದ ಇನ್ನು ಅವ್ರ ಅತ್ ಬಂದ್ರು ಬೈತಾಳೆ ಆಮೇಲೆ, ಯಾಕಾರು ಬಂದಿದಾರೋ ಅಂದ್ಬಿಟ್ಟು. ಅಯ್ಯೋ ಯಾಕೆ ಬೋದದು ಸುಮ್ಕಿರವ, ಯಾಕೆ ಬೋದದು ಅತ್ತೆ, ಯಾಕೆ ಬೋದದು ಸುಮ್ಕಿರಿ. ಅಯ್ಯೋ ನಿಂಗೆ ಏನವ ಗೊತ್ತು, ಅವ್ಳು ನಾವು ಬಂದ್ರೆ ಇಷ್ಟ ಹಾಕಿರಕ ಸುಮ್ಕಿರಿ ಬೇಡ. ಅಯ್ಯೋ ಇಷ್ಟು ಪ್ರೀತಿ ಮಾಡ್ತೀಯಲ್ಲ, ಹೂವು ತಂಗಿ ಅಂತಂಗೆ ಆಸೆ ಮಾಡ್ತೀಯಲ್ಲ, ಅಷ್ಟು ಸಾಕು ಕಣವ, ಅಷ್ಟು ಸಾಕು, ಇನ್ನೇನು ಬೇಡ ನಮಗೆ. ಈ ಪ್ರೀತಿ ವಿಶ್ವಾಸದಿಂದ ಇದೆಯಲ್ಲ ನೀನು, ಅಷ್ಟೇ ಸಾಕು ಕಣವ, ನಮ್ಗೆ ಇನ್ನೇನು ಬೇಕು?
ಭಗವಂತನ ದಯೆಯಿಂದ ಎಲ್ಲ ಒಂದು ಒಳ್ಳೇದಾಯ್ತದಲ್ಲ, ಅಷ್ಟೇ ಸಾಕು ಕಣವ. ಹೆಂಗೋ ಅಕ್ಕ ತಂಗಿಯರು ಅನನ್ಯಾಗಿರಿ. ನಾನು ಸತ್ತೋಗ್ಬಿಟ್ರೆ ಏನಪ್ಪ ಗತಿ ನನ್ನ ಮಗಳಿಗೆ ಅನ್ಕೊಂಡು ಬೆಚ್ಚಿಟ್ಟು ಬೆಳಗಾನು ನಿದ್ದೆನೆ ಮಾಡಕ್ಕಿಲ್ಲ ಕಣವ. ಎಷ್ಟೊತ್ತಲ್ಲಿ ಹೊಸ್ಲು ಮೇಲೆ ಕೂತಿರ್ತೀನಿ. ಆಟೊತ್ನಲ್ಲಿ ಹಂಗೂ ಎದುರು ಮನೆಯವನು ಅಣ್ಣ ನೋಡ್ಬಿಟ್ಟು ಬಾಯ್ ಬಿಡ್ಕೊಬಿಟ್ಟ ರಾತ್ರಿ, ಇದೇ ಹಿಂಗೆ ದೈನ ಕೂತೊಳಲ್ಲ ಅಂದ್ಬಿಟ್ಟು ದಯ್ಯ ಅನ್ಕೊಬಿಟ್ಟು, ಅಯ್ಯೋ ಅಯ್ಯೋ ಬರ್ರವ ಬರೀ ದಯ್ಯ ಕೂತದ 12 ಗಂಟೆ ರಾತ್ರಿ ಅನ್ಕೊಂಡು ಏನು ಓಡ್ ಬಂದಿರು ಜನ ಎಲ್ಲವ. ಆಗ ನಾನು ಕಣಪ್ಪ ಚಾಮಿ, ನನಗೆ ನಿದ್ದೆ ಬರೋಕಿಲ್ಲ, ಅದಕ್ಕೆ ಕುಂತೀನಿ ಅಂತ ಅಂದೆ. ಹಂಗೆ ನನಗೆ ನಿಜಕ್ಕೂ ನಿನ್ನ ಬಗ್ಗೆ ನೆನ್ಸ್ಕೊಂಡು ಭಾಳ ಖುಷಿ ಆಯ್ತದೆವ. ಹಂಗೆ ಏತ್ನೇನು ಆಯ್ತದೆ. ನಾನು ಸತ್ತೋದ್ರೆ ನನ್ನ ಮಗಳ ಗತಿ ಯಾರು, ದಿಕ್ಕ್ಯಾರು? ಗೊತ್ತು ಗಂಡ ಅವ್ವ ಎಲ್ದಂಗೆ ಕೇಳ್ಕೊಂಬಿದ್ದವನೆ, ಇನ್ಯಾರು ದಿಕ್ಕು ನನ್ನ ಮಗಳಿಗೆ ಅಂತ ನಿಜಕ್ಕೂ ಅವ್ವ ನೀನು ನಂಬಕ್ಕಿಲ್ಲ ಸೊಬಗೆ, ಬೆಚ್ಚಿಟ್ಟು ಬೆಳಗಾನ ನಿದ್ದೆನೆ ಮಾಡಕ್ಕಿಲ್ಲ ಕಣವ. ಒಟ್ಟಿಗೂ ಮನ್ಗು ಒಟ್ಟಿಗೂ ಮನ್ಗು ಗರ ಗರ ತಿರುಗಿ ಬರಬರ್ನ ಬರ್ತೀನಿ. ಅಯ್ಯೋ ಏನು ಮಾಡಿಯೇ, ಜನಗಳೆಲ್ಲವ ಹಂಗೆ ತಿರ್ತಾಳೆ ಹಿಂಗೆ ತಿರ್ತಾಳೆ ತಲೆ ಕೆಟ್ಟೋಗದೆ ಅಂತ ಏನೇನೋ ಮಾತಾಡ್ಕೊತಾರೆ. ಅವ್ವ ಮಾತಾಡ್ಕೊಳ್ಳೋದು ಮಾತಾಡ್ಕೊಳ್ಳಿ, ಅದಕ್ಕೆ ತಲೆಗೆಡ್ಸ್ಕೊಳಕ್ಕೆ ಆಯ್ಕಿಲ್ಲ. ಏನಪ್ಪ ಅಂದರೆ ಆ ಭಗವಂತನ ದಯೆಯಿಂದ ದೇವ್ರ ದಯೆಯಿಂದ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ಹೆಂಗೋ ನಿಮ್ಗೊಂದು ಒಳ್ಳೆ ಮಗ ಹುಟ್ಬಿಟ್ರೆ ನೋಡ್ಕೊಂಡು ಕಣ್ಣಲ್ಲಿ ಕಣ್ಣು ಮುಚ್ಕೊತೀನಿ. ನನ್ನ ಮಗಳು ಬೇರೆ ನೀನು ಬೇರೆ ಅಲ್ಲವ, ನಿನ್ನೂ ನನ್ನ ಮಗಳಿಗಿಂತ ಹೆಚ್ಚಾಗಿ ಅಂತಲೇ ಅನ್ಕೊಂಡಿರೋದು. ಏನು ಮಾಡಿಯವ, ಏನು ಮಾಡಿಗೆ? ನಾವು ಹೇಳೋರು ತಾನೇ ನಮ್ಮ ಪರಿಸ್ಥಿತಿಲಿ ಇದ್ದಾರ, ನಂಬಕ್ಕಿಲ್ಲ. ನನ್ನ ಮೇಲೆ ಕೇಳಿ ಎಣಿಸ್ಕೊಳ್ಳಿ ಮತ್ತೆ ನಿನ್ನ ಗಂಡವೇ. ಏನು ಮಾಡಿಯೆ ಏನೋ, ನೀನಾರೇ ನಮ್ಮನ್ನ ಅರ್ಥ ಮಾಡ್ಕೊಂಡಲ್ಲ ಅಷ್ಟೇ ಸಾಕು. ಯಾರು ಅರ್ಥ ಮಾಡ್ಕೊಳ್ಳೋರು ಸಿಕ್ಕಿಲ್ಲ, ನೀನಾರು ಅರ್ಥ ಮಾಡ್ಕೊಂಡಲ್ಲ ಅಷ್ಟೇ ಸಾಕು ಕಣವ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರವ, ಸಿಕ್ಕಿಲ್ಲ ಏನು ಹಾಕಿಲ್ಲ, ಬನ್ನಿ ಊಟ ಮಾಡಿವ್ರಿ, ಇಕ್ಕ ಬರೋಣ.
ಅಕ್ಕ ಬೇಡ ಕಣಕ್ಕ, ನೀನೇ ಬಸ್ರಿ ಪಾಪ ಅತ್ತಿನ ಓಡ್ಬೇಡ, ಸುಮ್ಕಿರು. ಪಾತ್ರೆ ಗೀತ್ರೆ ಇದ್ದಾವ ಬೆಳಿ ಕೊಡೋಣ, ಬಟ್ಟೆ ಇದ್ದಾವ ಒಕ್ಕೊಡನಕ್ಕ ಕೊಡು, ಒಕ್ಕೊಟನು ಬೆಳಿ ಕೊಟ್ಟನು. ಅತ್ತೆ ಇಲ್ವಲ್ಲ ಪಾಪ, ನೀನು ಒಬ್ಳೆ ಸಾಕೈತಿ ಅಂದ್ಬಿಟ್ಟು ಕೆಲಸ ಮಾಡ್ಕೊಟ್ಟು ಹೋಗೋದಂತ ಬಂದೆ ಕಣಕ್ಕ.
ಅಯ್ಯೋ ಬೇಡ ಬಿಡವ ಮದೇವಿ, ಇದ್ವಲ್ಲ ಪಾತ್ರೆ ನಾನೇ ಬೆಳಿಕೊಂಡೆ ಕತೆ. ಓಡಾಡ್ಕೊಂಡು ಕೆಲಸ ಮಾಡಿದ್ರೆ ಮೈ ಆಯ್ತದೆ ಅಂದ್ಬಿಟ್ಟು ನಾನೇ ಮಾಡ್ಕೊಂಡೆ ಕಣ್, ಸುಮ್ಕಿರು. ಏನಿಲ್ಲ ಕತೆ, ಹೋಗು ಊಟ ಮಾಡಿ ನಡಿ ಬಾ.
ಅಕ್ಕ ಅತ್ತೆನು ಮಾನು ಬತ್ತೆ ಹೇಳ್ಬೇಡ ಕಣಕ್ಕ, ನಾವು ಇಲ್ಲಿ ಬಂದಿದ್ ವಿಷಯವ. ಅತ್ತೆ ಏನು ಬೈತದೆ ಯಾಕೆ ಬಂದಿದೆ ಅಂದ್ಬಿಟ್ಟು ಅವ್ರ ಕೈಲಿ ಬೈಸ್ಕೊಳಕ್ ಆಯ್ಕಿಲ್ಲ. ನಿಂದ ಅಮ್ಮಯ್ಯ ಕಣಕ್ಕ, ಆಗಾಗ ಅವ್ರು ಇಲ್ದ ಹೋದಾಗ ನೀನು ನೋಡಕ್ ಬರ್ತೀನಿ ಕಣಕ್ಕ. ಬರ್ಬೋದಾ?
ಬಾ ಆಯಿತು, ಬರಬೇಡ ಅಂತ ಅಂದಿದ್ದಾನವ, ನಾನು ಏನು ಮಾಡನೆ? ಬರಬೇಡ ಅಂತ ಯಾವಾಗಾರ ಅಂದಿದ್ದ ನಾನು.
ಆಮೇಲೆ ಅಕ್ಕ ನಿನ್ ಕುಟೆ ಸುಮಾರು ಸತಿ ಜಗಳಕ್ಕೆಲ್ಲ ಬಿದ್ದುಬಿಟ್ಟಿನಿ ಕಣಕ್ಕ. ನಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ಅದನ್ನ ಮನ್ಸಿನ ತೆಗ್ದಾಕ್ಬಿಟ್ಟು ಬೇಜಾರು ಮಾಡ್ಕೋಬೇಡ ಕಣಕ್ಕ. ನಿಜಕ್ಕೂ ನೆನ್ಸ್ಕೊಂಡ್ರೆ ಆ ಪಾಟಿ ಬೇಜಾರಾಯ್ತು ನನಗೆ. ನಮ್ಮ ಅಕ್ಕನಿಗೆ ಏನೇನು ಗೋಳ್ ಕೊಟ್ಟೆ ನಾನು, ದೇವರು ನನಗೆ ಒಳ್ಳೇದು ಮಾಡೋಣ ಅನ್ಕೊಂಡು ಒಸಿ ಬೇಜಾರಾಕಿಲ್ಲ ಕಣಕ್ಕ, ನಿಜಕ್ಕೂ ಸಖತ್ ಬೇಜಾರಾಯ್ತದೆ.
ಅಯ್ಯೋ ಬುಡ್ ಮಗ, ಅವಕ್ಕೆಲ್ಲವ ಇದು ಮಾಡ್ಕೊಬೇಡ, ಬೇಜಾರು ಮಾಡ್ಕೊಬೇಡವ. ನಾನು ಏನವೆಲ್ಲ ಮನ್ಸಲ್ಲಿ ಇಟ್ಕೊಂಡಿಲ್ಲ, ಏನೋ ಒಂದು ಒಳ್ಳೇದೊಂದು ಆಲಿ ಸುಮ್ಕಿರು. ಏನಿಲ್ಲ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಏನವ್ವ ಅವ್ವ ಸೌಭಾಗ್ಯ, ನನ್ನ ಮಗಳನ್ನ ನಿನ್ನ ಮೊಡ್ಲಿಗೆ ಹಾಕಿನಿ, ನೀರ್ಗಾರು ಹಾಕು ಹಾಲ್ಗಾರು ಹಾಕು, ನಿನಗೆ ಬಿಟ್ಟಿರೋದು ಕಣವ, ನಿನಗೆ ಬಿಟ್ಟಿರೋದು. ನಾನು ಏನು ಮಾಡೋಕ್ಕಾಕಿಲ್ಲ. ಈಗ ನಾನು ಕರ್ಕೊಂಡು ಹೋದ್ರೆ ಅವ್ವ ಸರಿ ಅಣ್ಣ ಸರಿ, ಅದಕ್ಕೆ ಮುಂದ್ಗಡೆ ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡನೆ, ಏನು ಮಾಡನ್ ತಾಯಮ್ಮ ಹೇಳಿ ನೀನೇ. ಅದಕ್ಕೆ ನಾನು ಹೇಳ್ಬಿಟ್ಟಿನಿ, ಕಷ್ಟವೋ ಸುಖವೋ ಅನ್ಭವಿಸ್ಕೊಂಡು ನೀನು ಗಂಡ ಮನೇಲಿ ಇರು, ಹೊಲ್ತವೆ ಬಿದ್ದಿರು. ಏನೋ ವನವಾಸ ಹೊತ್ಕೊಂಡು ಹೋಗು. ನೀನು ಹಣೆ ಬರ್ಕಿಂಗ್ ಆಯಿತು, ಏನು ಮಾಡೋಕ್ಕಾಗಿಲ್ಲ. ನೀನು ಹಣೆ ಬರಕ್ಕೆ ಸರಿಯಾಗಿದ್ರೆ ನೀನೇ ಹಿಂಗಿರ್ಬೇಕಾಗಿತ್ತು. ನಿನ್ನ ಅದೃಷ್ಟ ಸರಿಲ್ಲ ಅಂತವ ಹೇಳಿವ್ನಿ. ಏನೋ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗು ನಿಮ್ಮ ಅಕ್ಕನ್ನೇ ತಾಯಿ ಅನ್ಕೊಂಡು. ಈಗಿದ್ದವ್ರು ಈಗಿರಕ್ಕಿಲ್ಲ. ನನಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ನೀನು ಏನು ಯತ್ನೆ ಮಾಡಬೇಡ. ಸೌಭಾಗ್ಯ ಅವಳೆ ನೋಡ್ಕೊತಾಳೆ ಅಂತ ಹೇಳಿನಿ ಕಣ್ ಮಗಳೇ. ನೀನು ನನ್ನ ಮಗಳನ್ನ ಕೈ ಬಿಡ್ಬೇಡ ಕಣವೆ, ಕೈ ಬಿಡ್ಬೇಡ. ಅಯ್ಯೋ, ಅದೇ ಕಂಗಂದಿ ಸುಮ್ಮನಿರವೆ, ಅದೇ ಕಂಗಂದಿ ಸಾಯ ಮಾತು ಮಾತಾಡಿಯ ನೀನು. ಏನು ಆಯ್ಕಿಲ್ಲ, ಸುಮ್ಕಿರು. ಅಯ್ಯೋ, ಮನ್ಸನ್ ಜನ್ಮ ಯಾವ ಶಾಶ್ವತವೇ. ಮಾದೇವಿ, ಬವ್ವ ಬಾ, ಹೋಗದ ಇನ್ನು ರತ್ತೆ ಬದ್ರು ಬೈತಾಳೆ. ಬವ್ವ ಬಾ.
ಅಕ್ಕ, ಬರ್ತೀನಿ ಕನಕ.
ಬಾ ಮಾದೇವಿ, ಊಟ ಮಾಡುವೆ.
ಬೇಡ ಕನಕ, ಬರ್ತೀನಿ, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.